ಒಂದು ದಿನದ ಮಗುವನ್ನ ಅಪಹರಿಸಿದ ಕಳ್ಳಿಯರು. ಕಲಬುರಗಿ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ಚಿತ್ತಾಪುರ ತಾಲೂಕಿನ ರಾವೂರು ಗ್ರಾಮದ ಕಸ್ತೂರಿ ಸಾಗರ್ ಅವರಿಗೆ ಜನಿಸಿದ ಕನಸು ಎನ್ನುವಂಥ ಮಗುವನ್ನ ನರ್ಸ್ ವೇಷದಲ್ಲಿ ಬಂದಂತಹ ಇಬ್ಬರು ಕಳ್ಳಿಯರು ಕಳ್ಳತನ ಮಾಡಿಕೊಂಡು ಹೋಗಿರುವಂತಹ ಘಟನೆ ನಡೆದಿತ್ತು. ಮಕ್ಕಳ ವಾರ್ಡ್ನಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ತಾಯಿಯಿಂದ ಮಗುವನ್ನ ರಕ್ತ ತಪಾಸಣೆ ಮಾಡಿಸಿಕೊಂಡು ಬರುವುದಾಗಿ ನರ್ಸ್ ವೇಷದಲ್ಲಿ ಬಂದಿದ್ದ ಕಳ್ಳಿಯರು ಹೇಳಿಕೊಂಡು ಮಗುವನ್ನ ಅಪಹರಣ ಮಾಡಿದ್ರು. ಈ ಒಂದು ಘಟನೆ ಪೊಲೀಸರ ಮೆಟ್ಟಿಲೇರ್ತು, ಪೊಲೀಸ್ ಠಾಣಾ ಮೆಟ್ಟಿಲೇರ್ತು. ಪೊಲೀಸರು ಕಿಡ್ನಾಪ್ ಆದ 48 ಗಂಟೆಗಳಲ್ಲಿ ಕಳ್ಳರನ್ನ ಪತ್ತೆ ಹಚ್ಚಿ ಮಗುವನ್ನ ತಾಯಿಗೆ ಹಸ್ತಾಂತರ ಮಾಡಿದ್ದಾರೆ. 32 ವರ್ಷದ ಹಮೇರ್, 31 ವರ್ಷದ ನಸ್ರಿನ್ ಹಾಗೂ 32 ವರ್ಷದ ಫಾತಿಮಾ ಅರೆಸ್ಟ್ ಆದಂತಹ ಆರೋಪಿಗಳು. ಇನ್ನು ಪೊಲೀಸರು ಕಿಡ್ನಾಪ್ ಆದಂತಹ ಮಗುವನ್ನ ತಾಯಿಗೆ ಹಸ್ತಾಂತರ ಮಾಡಿದ್ದಾರೆ. ಸೋಮವಾರ ರಾತ್ರಿ ಮಗುವನ್ನ ಕಿಡ್ನಾಪ್ ಮಾಡಿದ್ರು. ಕಲಬುರಗಿ ಕಮಿಷನರ್ ಡಾಕ್ಟರ್ ಶರಣಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ಮಾಡಿ ತಾಯಿಗೆ ಮಗುವನ್ನ ಹಸ್ತಾಂತರಿಸಿದ್ದಾರೆ. ವರದಿ ಶಂಕರಗೌಡ ಹಚ್ಚಡದ್, MAHAYUDDHA NEWS, ಕಲಬುರಗಿ.
ಮೆಲ್ಲಕ್ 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 ನಿಧಾನ ಮೆಲ್ಲಕ್. ಬನ್ನಿ. ಚಪ್ಪಾಳೆ.
ನಿಂದ್ರಪ್ಪ.
ಒಳ್ಳೆ ಕೆಲಸ ನಮಗೆ ಪಟ್ಟಿ ನಮ್ದು ಭಾಳ ಇದಾಗಿತ್ತು ರೀ ಸರ.